ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಫುಡ್ ಇನ್ಸ್ಪೆಕ್ಷನ್ಗೆ ಕಲರ್ ಥೆರಪಿಯಿಂದ ಪರಿಹಾರ. ಯಾವುದೇ ಫುಡ್ ಇನ್ಸ್ಪೆಕ್ಷನ್ಗೆ ಬ್ಲ್ಯಾಕ್ ಕಲರಿಂದ ಪರಿಹಾರ ಮಾಡ್ಬೋದು. ಬಲಗೈಯ ಉಂಗುರದ ಬೆರಳು, ಈ ಬೆರಳಿಗೆ ಬಲಗೈ ಉಂಗುರದ ಬೆರಳು, ಇದು ಬಲಗೈ ಉಂಗುರದ ಬೆರಳ ಮೊದಲನೇ ಜಾಯಿಂಟ್, ಈ ಜಾಯಿಂಟಿಗೆ ಬ್ಲ್ಯಾಕ್ ಕಲರ್ ಹಾಕಬೇಕು. ಅದೇ ರೀತಿ ಮೂರನೇ ಜಾಯಿಂಟ್ ಬುಡಕ್ಕೆ, ಬುಡಕ್ಕೂ ಬ್ಲ್ಯಾಕ್ ಹಾಕೋಬೇಕು ಈ ಥರ ಬುಡಕ್ಕೆ ಈ ರೀತಿ. ಈ ರೀತಿ ಬಲಗೈಗೆ ಉಂಗುರದ ಬೆರಳಿಗೆ ಬುಡಕ್ಕೆ ಮತ್ತು ಫಸ್ಟ್ ಜಾಯಿಂಟಿಗೆ ಬ್ಲ್ಯಾಕ್ ಹಾಕ್ತಾ ಬರಬೇಕು ಡೈಲಿ. ಈ ರೀತಿ ಒಂದು ವಾರ ಹಾಕಿದ್ರೆ ನಿಮ್ಮ ಫುಡ್ ಇನ್ಸ್ಪೆಕ್ಷನ್ನು ಕಮ್ಮಿ ಆಗುತ್ತೆ. ದಿನಾಲು ಹಾಕ್ಬೇಕು. ಇದು ಕಲರು 2 ಅವರ್ ಇರ್ಬೇಕು. 2 ಅವರ್ ನಂತರ ಕೈ ವಾಶ್ ಮಾಡ್ಬೋದು. 2 ಅವರ್ ಇರ್ಬೇಕು. ಇದು ಕಲರ್ ಹಾಕ್ಬೇಕು. 2 ಅವರ್ ಇದ್ದರೆ ಅದು ಕೆಲಸ ಮಾಡುತ್ತೆ. ಬ್ಲ್ಯಾಕ್ ಕಲರ್ ಹಾಕಿದ್ರೆ ಯಾವುದೇ ಇನ್ಸ್ಪೆಕ್ಷನ್, ಫುಡ್ ಇನ್ಸ್ಪೆಕ್ಷನಲ್ಲಿ ಯಾವುದೇ ಹೊಟ್ಟೆಯಲ್ಲಿ ಯಾವುದೇ ಇನ್ಸ್ಪೆಕ್ಷನ್ ಇದ್ದರೂ ಅದು ರಿಮೂವ್ ಮಾಡುತ್ತೆ. ಈ ರೀತಿ ಒಂದು ವಾರ ಮಾಡಬೇಕು. ಒಂದು ವಾರ ಮಾಡಿದ್ರೆ ನಿಮ್ಮ ಫುಡ್ ಇನ್ಸ್ಪೆಕ್ಷನ್ ಪೂರ್ತಿ ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.